Hi friends, welcome back to another vlog. ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಯಾವ ದೇವಸ್ಥಾನ ಅಂತಂದರೆ ಕಾಮಧೇನು ಕ್ಷೇತ್ರ ಅಥವಾ ಎರಡನೇ ಮಂತ್ರಾಲಯ ಅಂತ ಕೂಡ ಕರೀತಾರೆ. ಇದು ಬೆಂಗಳೂರು ನಿಯರಲ್ಲಿದೆ. ಅಡ್ರೆಸ್ ಏನಾದರೂ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ. ಮನೇಲಿ ದೇವ್ರ ಪೂಜೆನೆಲ್ಲ ಮುಗಿಸ್ಬಿಟ್ಟು ಆ ದೇವಸ್ಥಾನದಲ್ಲಿ 108 ಕೋಟಿ ಲೇಖನ ಮಹಾಯಜ್ಞ ಪುಸ್ತಕಗಳು ಸಿಗ್ತವೆ. ಆ ಪುಸ್ತಕ ಒಂದು ಪೇಜು ಬಾಕಿ ಇತ್ತು, ಅದನ್ನು ಬರೆದ್ಬಿಟ್ಟು ತಗೊಂಡು ಹೊರಟ್ವಿ. ಹಾಗೆ ಹೊಸ ಪುಸ್ತಕ ಇಸ್ಕೊಬರೋಣ ಅಂತೇಳ್ಬಿಟ್ಟು. ಇಲ್ಲಿಗೆ ಬಸ್ ವ್ಯವಸ್ಥೆ ಕೂಡ ಇದೆ, ಬಸ್ಸಲ್ಲೂ ಹೋಗ್ಬೋದು. ಆದರೆ ಮೈನ್ ರೋಡಲ್ಲಿ ನಿಲ್ಲಿಸ್ತಾರೆ, ಅದು ಮತ್ತೆ ವಾಕ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಶಿರಡಿ ಸಾಯಿಬಾಬಾ ಟೆಂಪಲ್ ಕೂಡ ಇದೆ, ಅದರ ಪಕ್ಕನೇ ಇದೆ. ಹಾಗೆಯೇ ಕಾಮಧೇನು ಕ್ಷೇತ್ರಕ್ಕೆ ಬಂದ್ವಿ. ನಾವು ಬಂದಾಗಿನ್ನೂ 9:30 ಆಗಿತ್ತು. ಆಲ್ರೆಡಿ ಎಷ್ಟೊಂದು ವೆಹಿಕಲ್ಸ್ ಎಲ್ಲ ಇದ್ವು. ಇಲ್ಲಿ 8:30ಯಿಂದ 5:30ವರೆಗೂ ಓಪನ್ ಇರುತ್ತೆ ದೇವಸ್ಥಾನ, ಹೋಗ್ಬೋದು. ಹಿಂದಿನ ಸಲ ಬಂದಾಗ ಈ ಥರ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇರಲಿಲ್ಲ. ಈಗ ಆರಾಧನೆ ಇರೋದ್ರಿಂದ ಈ ಥರ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಎಲ್ಲ ಆರಾಧನೆಗೆಲ್ಲ ರೆಡಿ ಮಾಡ್ತಾಯಿದ್ರು, ಪೇಂಟಿಂಗ್ ಎಲ್ಲ ಮಾಡ್ತಾಯಿದ್ರು. ಬಂದ್ವಿ. ಇಲ್ಲಿ ತುಪ್ಪದ ದೀಪ ಕೂಡ ಕೌಂಟ್ರಿದೆ. ವಿಶ್ವದಲ್ಲಿ ಏಕೈಕ 108 ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಪುಸ್ತಕ ಸಿಗುತ್ತೆ. ಅದನ್ನು ನಾವೇನಾದರೂ ಸಂಕಲ್ಪ ಮಾಡಿಕೊಂಡು ಬರೆದ್ರೆ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ. ದೀಪ ಹಿಡ್ಕೊಂಡು ಸುತ್ತೀವಲ್ಲ, ಅದನ್ನೆಲ್ಲ ಮಾಡಬಾರ್ದು ಅಂತೇಳಿ ಇಲ್ಲಿ ಹಾಕಿದ್ರು. ಇಲ್ಲಿ ಏನು ಕಾಣಿಸ್ತಿದೆಯಲ್ಲ, ಇದೇ ಪುಸ್ತಕ ಬೃಂದಾವನ. ಇಲ್ಲಿ ಪುಸ್ತಕಗಳೆಲ್ಲ ಕೊಡ್ತಾರೆ, ಹಾಗೆ ದೀಪ ಕೂಡ ಹಚ್ಬೋದು. ಇಲ್ಲಿದೆಯಲ್ಲ, ಈ ಕಡೆ ಬಂದರೆ ಇದು ಪ್ರಯಾಗರಾಜ ಯೋಗಶಾಲೆ ಅಂತೇಳಿ. ಹಾಗೆಯೇ ಇಲ್ಲಿ ದವಸ ಧಾನ್ಯಗಳು, ಅಕ್ಕಿ ಇಲ್ಲಿ ರಾಯರಿಗೆ ಸಮರ್ಪಿಸುವ ಸ್ಥಳ ಅಂತೇಳಿ ಕೊಟ್ಟಿದ್ದಾರೆ. ಅಲ್ಲಿ ಕೊಡ್ಬೋದು ನಾವು ಅದನ್ನು. ಇದು ಬಂದ್ಬಿಟ್ಟು ಇವಾಗ ಈ ಥರ ಪ್ಲಾನಿಂಗ್ ಮಾಡಿದ್ದಾರೆ ಕಟ್ಟೋದಕ್ಕೆ. ಅಲ್ಲಿ ಉಳ್ಕೊಳ್ಳೋದಕ್ಕೆಲ್ಲ ರೂಮ್ ವ್ಯವಸ್ಥೆನೆಲ್ಲ ಮಾಡಬೇಕು ಅಂತೇಳಿ ಪ್ಲಾನಿಂಗ್ ಮಾಡಿಬಿಟ್ಟು ಈ ಥರ ಇದನ್ನು ಮಾಡಿದ್ದಾರೆ. ಇಲ್ಲೇನು ನೋಡ್ತಿದ್ದೀರಲ್ಲ, ಇದು ಸಾಲಿಗ್ರಾಮ ಶಿಲೆಯ ಬೃಂದಾವನ ಅಂತೇಳಿ. ಇಲ್ಲಿ ಸಾಲಿಗ್ರಾಮ ಶಿಲೆ ಇದೆ. ನೋಡೋದಕ್ಕೆ ನೋಡಿ ಮಂತ್ರಾಲಯದ ಥರನೇ ಕಾಣಿಸುತ್ತೆ, ಸೇಮ್ ಒಳಗಡೆ ಎಲ್ಲ ಅದೇ ಥರನೇ ಇದೆ. ಇದೆ ಸಾಲಿಗ್ರಾಮ ಶಿಲೆ. ಇವಾಗ ನಾನು ತೋರಿಸ್ತಿರೋದು ಇಲ್ಲಿ ನೋಡಿ, ವಲ್ಲಿ ಕಲ್ಪವಲ್ಲಿ ಅಮ್ಮನವರ ಸನ್ನಿಧಾನ ಕೂಡ ಇದೆ. ಇವು ಎರಡು ಬಂಡೆಗಳ ರೂಪದಲ್ಲಿದ್ದಾವೆ, ಇವು ಉದ್ಭವ ಆಗಿರೋದಂತೆ. ಹಾಗೆಯೇ ಮಂತ್ರಾಕ್ಷತೆ ಕೂಡ ಕೊಡ್ತಾಯಿದ್ರು. ಮಂತ್ರಾಕ್ಷತೆನ ಈಸ್ಕೊಬಿಟ್ಟು ಅಲ್ಲೆಲ್ಲ ಮೊಬೈಲ್ ಅಲೋ ಇರಲಿಲ್ಲ, ಹಾಗಾದ್ರೂ ಒಂದು ಕ್ಲಿಪ್ ಇರಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ತಗೊಂಡಿದ್ದೀನಿ ಅಷ್ಟೇ. ಪ್ರಸಾದ ಕೊಡ್ತಾಯಿದ್ರು, ಪ್ರಸಾದ ತಿನ್ಕೊಬಿಟ್ಟು ಹೊರಟ್ವಿ ನಾವು ಅಲ್ಲಿಂದನ. ಹಾಗೆ ಯಾರೆಲ್ಲ ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲ ತುಂಬ thanks friends. ನನ್ನ ವೀಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.
ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ friend. Thank you for watching.